ಬಗ್ಗೆ. ಯಾಕಂದರೆ ಈ ಸರ್ಕಾರದ ಇಮೇಜು ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ. They lost the confidence of the people, damage ಆಗಿದೆ. ಹೂಡಾ ಹಗರಣದಿಂದ, ಮೂಡಾ ಹಗರಣದಿಂದ, ವಾಲ್ಮೀಕಿ ಹಗರಣದಿಂದ ಈ ಸರ್ಕಾರ, ಮುಖ್ಯಮಂತ್ರಿಗಳ ಇಮೇಜ್ ಡೌನ್ ಆಗಿದೆ. ಹೀಗಾಗಿ ಜನ ಅದನ್ನೇ ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಮತ್ತು BJPಗೆ ಒಂದು ಡ್ಯಾಮೇಜ್ ಮಾಡೋ ಸಲುವಾಗಿ ಈ ರೀತಿಯಾದಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡುವಂಥ ಕೆಲಸ ಮುಖ್ಯಮಂತ್ರಿ ಮಾಡ್ತಾರೆ. ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಮುಖ್ಯಮಂತ್ರಿಗೆ ಇದು ಯೋಗ್ಯವಾದಂಥ ಹೇಳಿಕೆ ಅಲ್ಲ ಅಂತ ನಾನು ಹೇಳ್ತೇನೆ.
ಸರ್, ಈಗ BPL BPL ಕಾರ್ಡ್ಗಳು ಸಾಕಷ್ಟು ರದ್ದು ಮಾಡಿದೆ ಸರ್ಕಾರ. ಫಲಾನುಭವಿಗಳು ತೊಂದರೆ ಆಗ್ತದೆ ಬಡವರಿಗೆ.
ಅಲ್ಲ ನೋಡಿರಿ, ಅದಕ್ಕೆ ನಾ ಹೇಳೋದು, ಇವತ್ತು ಇಷ್ಟೊಂದು ಕಾರ್ಡ್ ಇದಾವಲ್ಲ, ಇವರು 5 ವರ್ಷ ಹಿಂದೊಮ್ಮೆ 5 ವರ್ಷ ಸರ್ಕಾರ ನಡೆಸ್ಯಾರ. ಈ ಮತ್ತು ಎರಡನೇ ಬಾರಿ ಈಗಾಗಲೇ 1.5-2 ವರ್ಷ ಸರ್ಕಾರ ನಡೆಸಾಗತ್ತಿ. ಇವರು ಬೋಗಸ್ BPL card ಅದಾವಂತ ಇವತ್ತು ಜ್ಞಾನೋದಯ ಆತನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ನಡೆಸುವಂಥವ್ರು ಲಕ್ಷಾಂತರ ಮೊದಲಿಂದ ಇವತ್ತು ಕೋಟ್ಯಾಂತರ BPL card ಅದಾವು, ಅದನ್ನು ಒಮ್ಮಾಗ ರದ್ದು ಮಾಡಕ್ಕೆ ಹೊಂಟಿರಂತಾರೆ. ಬಡವರು ಹೊಟ್ಟಿ ಮೇಲೆ ಇವತ್ತು ಹೊಡೆತ ಕೊಡುವಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರದಿಂದ ಆಗ್ತದೆ. ಈ ರೀತಿ ಹೇಳಿ ಇವತ್ತೇನು ಗ್ಯಾರಂಟಿ ಯೋಜನೆ ಅದಕ್ಕಾಗಿ ಹಣ ವಿನಿಯೋಗ ಮಾಡ್ತಿರಲ್ಲ, ಅದು ಬಹುಶಃ ನಿಮ್ಮ ಕಂಟ್ರೋಲ್ ಉಳಿತಾ ಇಲ್ಲ. ಅದಕ್ಕಾಗಿ BPL ಕಾರ್ಡನ್ನು ಕಡಿಮೆ ಮಾಡಿಬಿಟ್ರೆ ಅಷ್ಟು ಅಕ್ಕಿ ಕೊಡೋದು ಕಡಿಮೆ ಆಕತಿ. ಈ ರೀತಿಯಾದಂಥ ಒಂದು ಬೇರೆ ಬೇರೆ ಕಾರಣಗಳ ಸಲುವಾಗಿ ಈ BPL card ರದ್ದು ಮಾಡುವಂಥ ಪ್ರೊಸೆಸ್ ನಡೀತಾ ಇದೆ. ಇದು ಬಡವರಿಗೆ ತೊಂದರೆ ಕೊಡುವಂಥ ಒಂದು ಪ್ರೊಸೆಸ್ ಅಂತ ನಾನು ಹೇಳ್ತೀನಿ.
ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಸರ್. ಬರೀ ಕಾಲಹರಣ ಮಾಡ್ತದೆ, ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡ್ತದೆ.
ಸರ್, ಇದೇ ಸಂಪ್ರದಾಯ ಆಗ್ತಾ ಇದೆ.
ಅಲ್ಲ, ಅದು ಆಗಬೇಕು. ಇದನ್ನು ಸರ್ಕಾರ ನಡೆಸುವಂಥವ್ರು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಮತ್ತು 9ನೇ ತಾರೀಕಿಂದ 10 ದಿವಸ ಅಂದ್ರೆ ಅದ್ರಾಗ ಸ್ಯಾಟರ್ಡೆ ಸಂಡೇ ಹೋದರೆ ವರ್ಕಿಂಗ್ ಡೇ ಒಂದು 6 ದಿವಸ ಇರ್ಬೋದು ಅಷ್ಟೇ. 6 ದಿವಸ ವರ್ಕಿಂಗ್ ಡೇ. ನೀವು ಬೆಳಗಾವಿಗೆ ಅಧಿವೇಶನ ಕರೆದು ಯಾವ ಪುರುಷಾರ್ಥಕ್ಕಾಗಿ 6 ದಿವಸದ ಅಧಿವೇಶನ ಕರಿತೀರಿ? Working days only 6 days ಯಾಕೆ ಕರಿತೀರಿ? ಕರೆಯೋದು ಅವಶ್ಯಕತೆ ಇಲ್ಲ. ನೀವು ಕರೀದಾದರೆ ಅಟ್ಲೀಸ್ಟ್ ಒಂದು ತಿಂಗಳು ಕರೀರಿ, ಅಟ್ಲೀಸ್ಟ್ 20 ಡೇಸ್ ಕರೀರಿ.